ಗೆಳೆಯರೇ ನಮಸ್ಕಾರ, Jagada Jagattu ಚಾನಲ್ಗೆ ಸುಸ್ವಾಗತ. ಇವತ್ತಿಗೆ ಸಂಕ್ರಾಂತಿ ಮುಗಿದು ಎರಡನೇ ದಿನ. ತುಂಬ ಚಳಿ. ಬೆಳಗ್ಗೆ ಎದ್ದು ನಿತ್ಯ ಕರ್ಮ ಮುಗಿಸಿ ಎಕ್ಸಸೈಸ್ ಮಾಡಿ ಅಮ್ಮ ಕೊಟ್ಟಿದ್ದ ಕಾಫಿನ ಬೆಚ್ಚಗಿರೋ ಸೋಫಾದಲ್ಲಿ ಹೀರ್ತಾ ಕೂತಿದ್ದೆ. ಮನಸ್ಸು ವರ್ಕ್ ಲೈಫ್ನ ಜಂಜಾಟಕ್ಕೆ ರೆಡಿ ಆಗ್ತಾ ಇತ್ತು. ಫಿನಾನ್ಷಿಯಲ್ಸ್ ಡೆಡ್ಲೈನ್ ಇತ್ತು. ಮೂಡು ಪ್ರಾಕ್ಟಿಕಲ್ ಇರೋದಲ್ಲಿದ್ದು ಮನಸ್ಸು ಯುದ್ಧದ ಭೂಮಿಯ ಮದದಲ್ಲಿತ್ತು. ಒಲ್ಲದ ಮನಸ್ಸಿನಿಂದ 10 ನಿಮಿಷ ಈ ಚಾನಲ್ನ ತಿರುವು ಹಾಕ್ತಾನೇ ಇದ್ದೆ. ಬೇಡದ ನ್ಯೂಸ್ ಚಾನಲ್ಗಳನ್ನ ಒತ್ತಾಯಪೂರ್ವಕವಾಗಿ ನೋಡೋಣ ಅಂತೇಳ್ಬಿಟ್ಟು ಟ್ರೈ ಮಾಡ್ತಾ ಇದ್ದೆ. ಆದರೆ ಮನಸ್ಸು ಬೆರಳುಗಳನ್ನ ಕಂಟ್ರೋಲ್ ಮಾಡ್ತಾ ಇತ್ತು. ಮನಸ್ಸು ಏನನ್ನೋ ಹುಡುಕ್ತಾ ಬೆರಳುಗಳನ್ನ ರಿಮೋಟ್ ಮೇಲೆ ಕುಣಿಸುತ್ತಾ ಈ ಕೆಂಡ ಸಂಪಿಗೆ movieಯ ಕ್ಲೈಮ್ಯಾಕ್ಸ್ ಸೀನಿಗೆ ತಂದು ನಿಲ್ಲಿಸಿತ್ತು.
ಮರೆಯದೆ ಕ್ಷಮಿಸು ನೆನಪಾದರೆ, ಕನಸನೂರಿಸು ಇರುಳಾದರೆ.
ಅರೆರೇ, ಮೊನ್ನೆ ಒಂದು ಲಾಂಗ್ ಡ್ರೈವ್ ಹೋಗಿದ್ನಲ್ಲ, ಈ song ನೆನಪೇ ಆಗಲಿಲ್ಲ. ಅಲ್ಲ, ಯಾರಾದರೂ ಅವ್ರ favourite songಗಳನ್ನ ಹೇಳಿ ಅದ್ರ ಲಿರಿಕ್ಸ್ನ ಕೇಳುವಾಗ ಯಾವ ಥರ feelings ಬರುತ್ತೆ, ಅದ್ರ ಬ್ಯಾಕ್ಗ್ರೌಂಡ್ ಏನು, ಒಂದು ಸ್ವಲ್ಪ ಅವ್ರ ಏನೇನು feelings ಬರುತ್ತೋ ಅದನ್ನೆಲ್ಲ ಒಂಚೂರು ಶೇರ್ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತಲ್ವ, ನಮಗೂ ಕೇಳೋದಕ್ಕೆ ಒಂದು ಕಿಕ್ ಬರುತ್ತಲ್ವ, ನಮ್ಮ ಅನಿಸಿಕೆಗಳು ಅವ್ರ ಅನಿಸಿಕೆಗಳು ಮ್ಯಾಚ್ ಆಗ್ಬೋದಾ, ಈ ಥರ ಎಲ್ಲ ಒಂದು ಐಡಿಯಾ ಬಂತು. ಅಲ್ಲ, ಎಲ್ಲವುದನ್ನು ಅವ್ರು ಮಾಡಲಿ ಇವ್ರು ಮಾಡಲಿ ಅಂತೇಳ್ಬಿಟ್ಟು ನಾನೇನಕ್ಕೆ ಕಾಯ್ಕೊಂಡು ಕೂತಿರ್ತೀನಿ, ನಾನೇ ಮಾಡ್ಬೋದಲ್ಲ. ಬದಲಾವಣೆ ಏನಾದ್ರು ಬರಬೇಕು ಅಂದರೂ ನಮ್ಮಿಂದ ಆಗಬೇಕು ಅಂತಾರೆ. ಅದೇ ಥರ ಏನಾದ್ರು ಒಂದು ಹೊಸ ಐಡಿಯಾ ಬಂತು ಅಂದರೆ ನನ್ನಿಂದನೇ ಬರಲಿ ಬಿಡು. ಹಂಗನ್ಸಿದ್ದ ತಡ ಟಾಕ್ ಅಂತ ಪೆನ್ನು ಪೇಪರು ತಗೊಂಡು ಬರೆಯೋಕ್ಕೆ ಶುರು ಮಾಡಿಬಿಟ್ಟೆ. ಆದರೆ 2 ಪೇಜ್ ಆಗಲಿಲ್ಲ ಸ್ವಾಮಿ, ಅಷ್ಟು ಬೇಗ ಕೈ ನೋವು ಬಂತು. ಆದರೆ ನಾನು ಅಂದ್ಕೊಂಡ್ಬಿಟ್ಟೆ, ವರ್ಕ್ ಲೈಫ್ ಏನೇ ಇರಲಿ ಮತ್ತಿನ್ನೊಂದು ಇರಲಿ, ಇವತ್ತು ನನ್ನ ಅನಿಸಿಕೆಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ನನಗೆ ಯಾವುದೇ ಒಂದು ನೋವು ಪೇಯ್ನು ಮತ್ತಿನ್ನೊಂದು ಇದ್ರೂ I will bear that and I will make sure that ನನ್ನ ಅನಿಸಿಕೆಗಳನ್ನ ನಿಮ್ಮ ಜೊತೆ ರೀಚ್ ಮಾಡ್ಕೊಳ್ತೀನಿ. ಹಾಗೆ ನಮ್ಮ ನಿಮ್ಮ ಒಡನಾಟ ಸಮಾಗಮವಾಗಿ ಕ್ಲೀನಾಗಿ ಮುಂದುವರಿಲಿ ಅನ್ನೋದೊಂದೇ ಈ ಉದ್ದೇಶ. ಸೊ ನೀವು ಟೈಟಲ್ನಲ್ಲಿ ನೋಡಿದ ಹಾಗೆ ಮರೆಯದೆ ಕ್ಷಮಿಸು ಕೆಂಡ ಸಂಪಿಗೆ movieಯ song ಬಗ್ಗೆ ಇಷ್ಟೆಲ್ಲ ನಾನು ಮಾತಾಡ್ತಾ ಇರೋದು.
ಮರೆಯದೆ ಕ್ಷಮಿಸು ನೆನಪಾದರೆ,
ಎದೆ ಕ್ಷಮಿಸು ನೆನಪಾದರೆ, ಕನಸನೂರಿಸು ಈರುಳಾದರೆ, ನಿನದೇ ಹಿತವ ಬಯಸಿ ಒಲವೇ ನಿನ್ನಿಂದ ದೂರ ಓಡುವೆ.
ಕನಸನೂರಿಸು
ಇದು ಕ್ಲೈಮ್ಯಾಕ್ಸ್ song. ಚಿತ್ರದಲ್ಲಿ ನಾಯಕಿ ಒಬ್ಬ ಶ್ರೀಮಂತಳ ಸಿಂಗಲ್ ಪೇರೆಂಟ್ ಮಗಳು. ಮಗಳನ್ನ ಸಿಲ್ವರ್ ಸ್ಪೂನಲ್ಲಿ ಊಟ ಮಾಡಿಸಿ ಬೆಳೆಸಿರ್ತಾಳೆ. ಎಲ್ಲ ಪೇರೆಂಟ್ಸ್ನ ಹಾಗೆ ಈ ತಾಯಿಗೂ ಕೂಡ ಒಂದು ಆಸೆ ಇರುತ್ತೆ, ಅದು ನಾನು ಹೇಳ್ದಾಗೆ ನನ್ನ ಮಕ್ಕಳು ಕೇಳಬೇಕು, ಅದು ಮದುವೆ ವಿಷಯದಲ್ಲಿ ಕೂಡ. ಆದರೆ ಮಗಳು ಒಬ್ಬ ಸಾಮಾನ್ಯ ವೇಟರ್ನ ಜೀವ ಉಳಿಸಿದ ಕಾರಣಕ್ಕೋಸ್ಕರ ಪ್ರೀತಿಸ್ತಾ ಇರ್ತಾಳೆ. ಅವರಿಬ್ಬರು ಎಷ್ಟು ಪ್ರೀತಿಸ್ತಾ ಇರ್ತಾರಂದರೆ ಒಬ್ಬರನ್ನ ಬಿಟ್ಟು ಇನ್ನೊಬ್ಬರು ಬದುಕಕ್ಕಾಗಲ್ಲ ಅನ್ನೋ ಸ್ಥಿತಿನಲ್ಲಿ ಅಷ್ಟು ಅಗಾಧವಾಗಿ ಪ್ರೀತಿಸ್ತಾ ಇರ್ತಾರೆ. ಅಮ್ಮಂಗೆ ಮಗಳ ಪ್ರೀತಿಯ ವಿಚಾರ ಗೊತ್ತಾಗುತ್ತೆ ಯಾವುದೋ ಒಂದು ಸಂದರ್ಭದಲ್ಲಿ. ಅಮ್ಮ ತನ್ನ ಮನಿ ಪವರ್ನ ಯೂಸ್ ಮಾಡಿಕೊಂಡು ಪೊಲೀಸವ್ರ ಹತ್ರ ಹೋಗಿ, ನೀವು ಏನು ಮಾಡ್ತೀರೋ ಗೊತ್ತಿಲ್ಲ, ನನಗೆ ನನ್ನ ಮಗಳು ಬೇಕು, ಹೆಂಗಾದ್ರೂ ಸರಿ ಇವರಿಬ್ಬರು ದೂರ ಮಾಡಿಬಿಟ್ರೆ ಸಾಕು ಅಂತ ಕೇಳ್ತಾರೆ. ಸೊ ಪೊಲೀಸವರು ದುಡ್ಡು ತಗೊಂಡು ಎಲ್ಲದಕ್ಕೂ ಒಂದು ಏರ್ಪಾಟು ಮಾಡ್ತಾರೆ. ನಾಯಕನ್ನ ಯಾವುದೋ ಒಂದು ಕೇಸ್ನಲ್ಲಿ ಸಿಕ್ಕಾಕ್ಸೋವಂಥ ಕೆಲಸಗಳು ನಡೀತವೆ ಅಲ್ಲಿ. ಆದರೆ ಆ ಥರ ಸಿಕ್ಕಾಕ್ಸೋ ಭರದಲ್ಲಿ ನಾಯಕಿಯ ಜೀವಕ್ಕೂ ಕುತ್ತು ತಂದು ಇಟ್ಬಿಡ್ತಾರೆ. ಅಮ್ಮನ ಕುತಂತ್ರ, ಪೊಲೀಸ್ ರಾಜಕೀಯ, ತನ್ನಿಂದ ತನ್ನ ಪ್ರೇಯಸಿಯ ಜೀವಕ್ಕೆ ಕಂಟಕ, ಹೀಗೆ 10-11 ಸುಳಿಗಳಲ್ಲಿ ನಲುಗುವ ನಾಯಕ ನಾಯಕಿಯಿಂದ ದೂರ ಆಗುವಾಗ ಬರೋ ಸಾಂಗೇ ಇದು. ಎಷ್ಟು ಪರ್ಫೆಕ್ಟ್ ಟೈಮಿಂಗ್ಸ್ ಅಲ್ವಾ?
ಮನಸ್ಸಿದು ನೆನಪಿನ ಸಂಚಿಕೆ, ಪುಟವನ್ನು ತಿರುವಲು ಅಂಜಿಕೆ, ಮರೆಯದೆ ಕ್ಷಮಿಸು ನೆನಪಾದರೆ, ಕನಸನು ಉರಿಸು ಇರುಳಾದರೆ.
ಎಷ್ಟು ಗಾಢತೆ ಇದೆಯಲ್ವಾ ಈ ಸಾಲುಗಳಲ್ಲಿ. ಮೊದಲೇ ಚಿತ್ರ ನೋಡ್ತಾ ನೋಡ್ತಾ ಪ್ರೇಕ್ಷಕನ ಮನಸ್ಸು ಒದ್ದೆ ಆಗ್ಬಿಟ್ಟಿರುತ್ತೆ. ಇಷ್ಟೆಲ್ಲ ಪ್ರೀತಿ ನಡುವೆನೂ ಆ ಪ್ರೇಮಿಗಳು ಒಂದಾಗ್ತಾ ಇಲ್ವಲ್ಲ, ಎಂಥ ಘೋರನಪ್ಪ. ನಾಯಕ ಪಟ್ಟಿರೋ ಭಾವನೆಗಳು ನೋಡ್ತಾ ಇದ್ದರೆ ನಿಜಕ್ಕೂ ಇಬ್ಬರು ಜೀವ ಉಳಿದಿದ್ದೇ ಹೆಚ್ಚು. ಜೀವ ಇದ್ದರೆ ತಾನೇ ಜೀವ ಪ್ರೀತಿ ಮಾಡಲಿಕ್ಕಾಗೋದು. ಪೊಲೀಸ್ ಡೈಲಾಗು ಎಷ್ಟು ಪರ್ಫೆಕ್ಟ್ ಅಂತ ಅನಿಸ್ಬಿಡುತ್ತೆ, ಎಂಥ ಅನಿವಾರ್ಯತೆ. ಆದರೆ ನಾಯಕನ ಮನಸ್ಸಿನಲ್ಲಿ ಇಲ್ಲ, ಅದೇನೇ ಪರಿಸ್ಥಿತಿ ಇದ್ದರೂ ನನ್ನನ್ನು ನಾನೇ ಕ್ಷಮಿಸೋಕ್ಕಾಗಲ್ಲ, ಅಕಸ್ಮಾತ್ ನಾನು ನಿನ್ನಿಂದ ದೂರ ಆದರೆ, ಆದರೂ ದೂರ ಆದಮೇಲೆ ಯಾವತ್ತೋ ಒಂದಿನ ನನ್ನನ್ನು ನೆನಪಿಸ್ಕೊಂಡ್ಮೇಲೆ ಈ ಥರ ಬಿಟ್ಟೋಗಿರೋದಕ್ಕೆ ಹೆಂಗೋ ಒಂದ್ಸಲ ಕ್ಷಮಿಸ್ಬಿಡು. ಮನಸ್ಸಿನ ತೆಳು ಪರದೆಯ ಹಿಂದೆ ನೀನು ಚೆನ್ನಾಗಿರ್ತೀಯ, ಚೆನ್ನಾಗಿರು ಅನ್ನೋದೊಂದೇ ಕೋರಿಕೆ. ಹಾಗೆ ಇಬ್ಬರು ಕೂತು ಸಾವಿರ ಕನ್ಸು ಕಂಡಿರ್ತಾರಲ್ಲ, ಆ ಕನ್ಸುಗಳ್ನೆಲ್ಲ ಕಟ್ಟಿಗೆ ಮಾಡಿ ಉರಿಸ್ಬಿಡು, ಅದರಲ್ಲೇ ನೀನು ಬೆಚ್ಚಗಿರು. What a love story, hats off Suri sir.
ಇನ್ನೆಲ್ಲೂ ಕಾಣದ ತಲ್ಲೀನತೆ ನಿನ್ನಲ್ಲೇ ಕಾಣುತ್ತಾ ಈಗಾಯಿತೆ, ಕೈಯಿಂದ ಜಾರಿತೇನು ನನ್ನ ಯಾಕತೆ, ಇನ್ನಲ್ಲ ನಾಳೆ ಸೇರುವಾಸೆಯಿಂದ ಬಾಳುವೆ, ಸಿಕ್ಕಾಗ ಎಲ್ಲ ಹೇಳುವೆ. ಚಿತ್ರದ ನಾಯಕ ನಾಯಕಿಯಿಂದ ದೂರ ಆದ ಮೇಲೆ ಇನ್ನೇನಿದೆ? ಏಕಾಂತ, ನಿರ್ಲಿಪ್ತತೆ, ಯಾವುದ್ರ ಮೇಲೂ ಇಂಟ್ರೆಸ್ಟ್ ಇಲ್ಲ. ಯಾವಾಗ ನಾಯಕಿನ ಭೇಟಿಯಾಗ್ತೀನಿ ಅನ್ನೋ ಪ್ರತಿ ಕ್ಷಣದ ಚಡಪಡಿಕೆ, ಬದುಕಿರೋದೇ ಯಾವತ್ತೋ ಒಂದಿನ ಭೇಟಿ ಆಗೇ ಆಗ್ತೀವಿ ಅನ್ನೋ ಭರವಸೆ, ಸಿಕ್ಕ ಮೇಲೆ ಮಾತಾಡೋದಾ, ಯಾವ ಥರ ಫೀಲಿಂಗ್ ಎಕ್ಸ್ಪ್ರೆಸ್ ಮಾಡೋದು, ಸಿಕ್ಕಿದ ತಕ್ಷಣ ಬಾಚಿ ತಪ್ಕೊಂಡು ಕಣ್ಣಲ್ಲಿ ನೀರು ಹಾಕೋದಾ, ಗಳ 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 ಅಂತ ಅಳೋದಾ, ಪ್ರೇಕ್ಷಕನ ಭಾವನೆಗಳು ರಂಗಿತರಂಗ. ಈ song ಕೇಳ್ತಾ ಇದ್ರೇ ಏನೋ ನೂರು feelings ಅಪ್ಪ. ಚಿತ್ರ ಮುಗಿಸೋವಾಗ ಸೂರ್ಯ ಅವರು ತಮ್ಮ ಮುಂದಿನ ಚಿತ್ರ ಕಾಗೆ ಬಂಗಾರದ ತುಣುಕು ತೋರಿಸ್ತಾರೆ. ಈ ಚಿತ್ರದ ಸೆಕೆಂಡ್ ಪಾರ್ಟ್ ಆಲೋಚನೆಯಲ್ಲಿ ಇದ್ರನ್ಸುತ್ತೆ. ಆ ಚಿತ್ರವೂ ಬರಲಿ, ಒಳ್ಳೆಯದಾಗಲಿ. ಹಾಗೆ ಈ ಚಿತ್ರ ನೀವು ನೋಡಿಲ್ಲ ಅಂದರೆ ಕೆಂಡ ಸಂಪಿಗೆ ಚಿತ್ರನ, ಇದು OTTನಲ್ಲೇ ಮೋಸ್ಟ್ ಪ್ರಾಬಬ್ಲಿ ಸಿಗುತ್ತೆ ನಿಮಗೆ. ಸೊ ನೀವು ಖಂಡಿತವಾಗ್ಲೂ ನೋಡೋ ಅಂಥ ಚಿತ್ರ. ಚಿತ್ರ ನೋಡಿದ್ಮೇಲೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you, bye.